ಶುಕ್ರ ಎಲ್ಲಿರ್ತಾನೆ? ಅವನು ಆರನೇ ಗ್ರಹ, ಅಸುರರಿಗೆ ಅಧಿಪತಿಯಾಗಿರ್ತಕ್ಕಂಥವನು. ಆ ಶುಕ್ರನ ಬಲ ನಮಗೆ ಚ ನಿಮಗೆ ಚೆನ್ನಾಗಿದೆಯಾ ಇಲ್ಲೋ ನೋಡಬೇಕು ಅಂದ್ರೆ ಈ ಭಾಗವನ್ನು ನಾವು ನೋಡಬೇಕು. ಎರಡು ಕಣ್ಣುಗಳು, ಒಂದು ಸೂರ್ಯ, ಒಂದು ಚಂದ್ರ. ಅದರ ಮಧ್ಯಭಾಗದಲ್ಲಿ, ಅರ್ಥಾತ್ ಈ ಭಾಗದಲ್ಲಿ ಮೂಗಿನಿಂದ ನೇರ ಬಂದಾಗ ಬ್ಯೂಟಿ ಪಾರ್ಲರಿಗೆ ಹೋಗಿ ಇದನ್ನು ಕೆತ್ತುತ್ತಾ ಇದ್ದೀರಿ, ಈ ಭಾಗವನ್ನು ಮಧ್ಯಭಾಗದಲ್ಲಿರ್ತಕ್ಕಂತಹ ಕೂದಲುಗಳನ್ನು ನೀವು ಕೀಳ್ತಾ ಇದ್ದೀರಿ, ಕೆತ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮನೆಯ ಲಕ್ಷ್ಮಿ ಹೊರಟು ಹೋಗ್ತಾ ಇರ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ನಾವು ಹಿಂದಿನ ಸಂಚಿಕೆಗಳಲ್ಲಿ ಸೂರ್ಯ, ಚಂದ್ರ, ಕುಜ, ಬುಧ, ಗುರು ಈ ಗ್ರಹಗಳು ಎಲ್ಲೆಲ್ಲಿರ್ತದೆ ಮನುಷ್ಯನ ಶರೀರದಲ್ಲಿ ಹೇಳುವಂತಹದ್ದನ್ನು ತಿಳ್ಕೊಂಡ್ವಿ. ಹೀಗಿರುವಾಗ ಶುಕ್ರ ಎಲ್ಲಿರ್ತಾನೆ? ಅವನು ಆರನೇ ಗ್ರಹ, ಅಸುರರಿಗೆ ಅಧಿಪತಿಯಾಗಿರ್ತಕ್ಕಂಥವನು. ಆದ್ರೆ ಮನುಷ್ಯನ ಶೃಂಗಾರಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು. ಅವನು ಎಲ್ಲಿರ್ತಾನೆ ನೋಡಿ, ರಾಶಿಯ ಪ್ರಕಾರವಾಗಿ ಮುಖಮಂಡಲದ ಭಾಗದಲ್ಲಿ ಇರ್ತಾನಂತೆ ಶುಕ್ರ, ಮುಖದ ಭಾಗದಲ್ಲಿ ವೃಷಭ ರಾಶಿ. ಅದೇ ರೀತಿಯಲ್ಲಿ ತುಲಾ ರಾಶಿಯಲ್ಲಿ ಅಂದ್ರೇನು, ನಮ್ಮ ಕಿಡ್ನಿಗಿಂತಲೂ ಸ್ವಲ್ಪ ಆಚೆ ಈಚೆ ಇರ್ತಾನೆ, ಅಂದ್ರೆ ಕೆಳ ಈ ಭಾಗದಲ್ಲಿ, ನಾಭಿಯಿಂದ ಕೆಳಭಾಗದಲ್ಲಿ ಇರ್ತಾನೆ. ಆ ಶುಕ್ರನು ಚೆನ್ನಾಗಿದ್ದಾನೆ ಅಂದಾಗ ನಾವು ಸದಾ ಕಾಲದಲ್ಲೂ ಮುಖಕ್ಕೆ ಅಲಂಕಾರ, ಮುಖವನ್ನ ಶುದ್ಧವಾಗಿಟ್ಟುಕೊಳ್ಳೋದು, ಮುಖವನ್ನ ಮುಖ ಮಾರ್ಜನೆ ಮಾಡ್ಕೊಳ್ಳೋದು, ಮತ್ತೊಬ್ಬರಿಗೆ ಸುಂದರವಾಗಿ ಕಾಣುವಾಗ ಮಾಡೋದು, ಅಥವಾ ಕನ್ನಡಿಯಲ್ಲಿ ನಾವು ನೋಡ್ಕೊಂಡು ಆಯ್ತಾ ನಾವೇ ಸಂತೋಷ ಪಡೋದು, ಇದೆಲ್ಲ ನಡೀತದೆ. ಆದ್ರೆ ನಮ್ಮ ಇಡೀ ದೇಹದಲ್ಲಿ ಶುಕ್ರ ಎಲ್ಲಿದ್ದಾನೆ? ಈಗ ನಾನು ಹೇಳಿದ್ದು ರಾಶಿ ರಾಶಿಯಂತೆ ಕಾಲಪುರುಷನ ಲಕ್ಷಣದಲ್ಲಿ ಅವನು ಅವನಿಗೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದರೆ ಅವನು ನಮ್ಮ ದೇಹದಲ್ಲಿ ಎಲ್ಲಿದ್ದಾನೆ? ಈ ಪ್ರಶ್ನೆಗೆ ಹುಡುಕ್ತಾ ಹೋದ್ರೆ ನಮಗೆ ಉತ್ತರ ಸಿಗುವುದು ಎಲ್ಲಿ? ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಸಿಗ್ತದೆ. ಭ್ರೂಮಧ್ಯೆ ಭೃಗುನಂದನಂ, ಭ್ರೂಮಧ್ಯೆ ಎರಡು ಹುಬ್ಬುಗಳ ಮಧ್ಯಭಾಗದಲ್ಲಿ ಇರ್ತಾನಂತೆ ಶುಕ್ರ. ಆಜ್ಞಾಚಕ್ರದಲ್ಲಿ ಎರಡು ಹುಬ್ಬುಗಳ ಮಧ್ಯಭಾಗ ಏನಿದೆಯೋ ಆ ಮಧ್ಯಭಾಗದಲ್ಲಿ ಶುಕ್ರನ ಶುಕ್ರ ಇರ್ತಾನೆ. ಆ ಶುಕ್ರನ ಬಲ ನಮಗೆ ಚ ನಿಮಗೆ ಚೆನ್ನಾಗಿದೆಯಾ ಇಲ್ಲೋ ನೋಡಬೇಕು ಅಂದ್ರೆ ಈ ಭಾಗವನ್ನು ನಾವು ನೋಡಬೇಕು. ಎರಡು ಕಣ್ಣುಗಳು, ಒಂದು ಸೂರ್ಯ, ಒಂದು ಚಂದ್ರ. ಅದರ ಮಧ್ಯಭಾಗದಲ್ಲಿ, ಅರ್ಥಾತ್ ಈ ಭಾಗದಲ್ಲಿ ಮೂಗಿನಿಂದ ನೇರ ಬಂದಾಗ ಈ ಹಣೆಯಿಂದ ಸ್ವಲ್ಪ ಕೆಳಭಾಗದಲ್ಲಿ ಎರಡು ಹುಬ್ಬುಗಳ ಮಧ್ಯಭಾಗ ಏನಿದೆಯೋ ಆ ಭಾಗದಲ್ಲಿ ಶುಕ್ರ, ಶುಕ್ರನ ಸ್ಥಾನ. ನಾವು ನೈಋತ್ಯ ಭಾಗದಲ್ಲಿ ಟ್ರೆಜರಿಯಲ್ಲಿ ಹಣವನ್ನು ಇಡ್ತೇವೆ. ಆ ಹಣ ನೀವು ಎಷ್ಟು ಸಂಪಾದನೆ ಮಾಡಿದ್ದೀರಿ, ಎಷ್ಟಿದ್ದೀರಿ, ಎಷ್ಟು ಇಟ್ಟಿದ್ದೀರಿ ಹೇಳುವಂತಹದ್ದನ್ನ ತಿಳಿದುಕೊಳ್ಳುವಂತಹ ಜಾಗವೇ ಈ ಭಾಗ. ಆ ಭಾಗ ಆ ಭಾಗಕ್ಕೆ ಭ್ರೂಮಧ್ಯ ಭಾಗ. ಭ್ರೂ ಭ್ರೂ ಅಂದ್ರೆ ಹುಬ್ಬು, ಭ್ರೂ ಮಧ್ಯ ಎರಡು ಹುಬ್ಬುಗಳ ಮಧ್ಯಭಾಗ ಯಾವುದು? ಈ ಭಾಗ. ಆ ಭಾಗದಲ್ಲಿ ಲಕ್ಷ್ಮಿಯ ಆವಾಸ ಸ್ಥಾನ, ಶುಕ್ರ ಅಲ್ಲೇ ಇರ್ತಾನೆ. ಆದ್ದರಿಂದಲೇ ಹುಬ್ಬಿನ ಈ ಭಾಗವನ್ನ ಕೆತ್ತಬಾರದು. ಗಂಡು ಮಕ್ಕಳಲ್ಲ, ಹೆಣ್ಣು ಮಕ್ಕಳು. ಈ ಭಾಗವನ್ನು ನೀವು ಏನಾರು ಬ್ಯೂಟಿ ಪಾರ್ಲರಿಗೆ ಹೋಗಿ ಇದನ್ನು ಕೆತ್ತುತ್ತಾ ಇದ್ದೀರಿ, ಈ ಭಾಗವನ್ನ ಮಧ್ಯ ಭಾಗದಲ್ಲಿರ್ತಕ್ಕಂತಹ ಕೂದಲುಗಳನ್ನು ನೀವು ಕೀಳ್ತಾ ಇದ್ದೀರಿ, ಕೆತ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮನೆಯ ಲಕ್ಷ್ಮಿ ಹೊರಟು ಹೋಗ್ತಾ ಇರ್ತದೆ. ಲಕ್ಷ್ಮಿಯ ಆವಾಸವೇ ಇಲ್ಲದ ಹಾಗಾಗ್ತದೆ. ಲಕ್ಷ್ಮಿ ಸದಾ ಕಾಲದಲ್ಲೂ ಇರಬೇಕು ಅಂದ್ರೆ ಮನೆಯ ಗೃಹಿಣಿಯ ಹುಬ್ಬುಗಳ ಮಧ್ಯಭಾಗದಲ್ಲಿ ಕುಂಕುಮ ಇರಬೇಕು, ಲಕ್ಷಣವಾಗಿ ಕುಂಕುಮ ಕಾಣ್ತಾ ಇರಬೇಕು. ಭ್ರೂಮಧ್ಯೆ ಭೃಗುನಂದನಂ. ಭೃಗುನಂದನ, ಭೃಗುವಿನ ಮಗ ಭಾರ್ಗವ, ಭಾರ್ಗವನ ಸ್ಥಾನ, ಭೃಗು ಮಹರ್ಷಿಯ ಮಗನಾಗಿರ್ತಕ್ಕಂತಹ ಭಾರ್ಗವನ ಸ್ಥಾನವೇ ಶುಕ್ರನ ಸ್ಥಾನವೇ ಇದು. ನಮ್ಮ ದೇಹದಲ್ಲಿ ಶುಕ್ರ ಇರುವಂತಹ ಸ್ಥಳ. ಅವನಿಗೆ ರಾಶಿಯಂತೆ ರಾಶಿಯಂತೆ ವೃಷಭ ರಾಶಿ ಮತ್ತು ತುಲಾ ರಾಶಿಯನ್ನು ಕೊಟ್ಟಿದ್ದಾರೆ ಕಾಲಪುರುಷನ ಲಕ್ಷಣದಲ್ಲಿ. ಆದ್ರೆ ಅವನು ಎಲ್ಲಿದ್ದಾನೆ, ಆ ಗ್ರಹ ಎಲ್ಲಿ ಇರ್ತದೆ ಹೇಳುವಂತಹದ್ದನ್ನು ತಿಳಿಸಿಕೊಟ್ಟಿರ್ತಕ್ಕಂತಹದ್ದು ಆಧಾರ. ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಿ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ. ನೋಡಿ ಎಷ್ಟು ಸುಂದರವಾಗಿ ಜ್ಯೋತಿಷ್ಯ ಶಾಸ್ತ್ರ ವರ್ಣಿಸ್ತದೆ ದೇಹದ ಅಲಂಕಾರವನ್ನ, ದೇಹದಲ್ಲಿ ಗ್ರಹಗಳು ಎಲ್ಲೆಲ್ಲಿದ್ದಾವೆ ಹೇಳುವಂತಹದ್ದನ್ನ ನಾವು ತಿಳಿದುಕೊಂಡಾಗ, ನಾವು ತಿಳಿದುಕೊಳ್ಬೇಕು. ಆಗ ನಮಗೇನಾಗುತ್ತೆ ಅಂದ್ರೆ ನಮಗೊಂದು ಗೌರವ ಬರ್ತದೆ. ಓ, ಶುಕ್ರನ ಸ್ಥಾನ, ನಾವು ಈ ಭಾಗವನ್ನು ಕೆತ್ತಬಾರದು, ಈ ಭಾಗವನ್ನದಲ್ಲಿರತಕ್ಕಂಥ ಕೂದಲನ್ನು ನಾವು ಕೀಳಬಾರದು, ಈ ಭಾಗವನ್ನು ಸುಂದರವಾಗಿ ಇಟ್ಕೊಳ್ಬೇಕು, ಆ ಭಾಗದಲ್ಲೇ ನಾವು ವಿಶೇಷವಾಗಿ ಕುಂಕುಮವನ್ನು ಇಡಬೇಕು. ಲಕ್ಷ್ಮೀ ಕಳೆ, ಲಕ್ಷ್ಮೀ ಕಳೆ ಎಲ್ಲಿದೆ ಅಂದ್ರೆ ಎರಡು ಹುಬ್ಬುಗಳ ಮಧ್ಯಭಾಗ. ಶುಕ್ರ, ಶುಕ್ರನ ಲಕ್ಷ್ಮೀ ಚಿಂತನೆ. ಮನೆಯಲ್ಲಿ ಕಲಶ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡಿದ್ರಾಗಿಲ್ಲ. ನಾವು ಈ ಭಾಗವನ್ನ ಸ್ವಚ್ಛವಾಗಿಟ್ಟುಕೊಂಡಾಗ ಆಗ ಲಕ್ಷ್ಮಿಯ ಸಾನ್ನಿಧ್ಯ ಸದಾ ಕಾಲದಲ್ಲೂ ಇರ್ತದೆ. ಲಕ್ಷ್ಮಿಯು ನಮಗೆ ಅನುಗ್ರಹವನ್ನು ಮಾಡ್ತಾ ಇರ್ತಾಳೆ. ಆದ್ದರಿಂದ ನಾವು ಲಕ್ಷ್ಮಿಯನ್ನು ನೋಡಬೇಕಾಗಿರ್ತಕ್ಕಂಥದ್ದು ಈ ಭಾಗದಲ್ಲಿ. ವೀಕ್ಷಕರೇ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಬೇಕು. ಆಧಾರವನ್ನು ಕೊಟ್ಟು ಹೇಳಿದ್ದೇನೆ. ಆಜ್ಞಾಚಕ್ರ, ಆಜ್ಞಾಚಕ್ರದ ಈ ಭಾಗವೇ ನಮಗೆ ಶುಕ್ರನ ಸ್ಥಾನವಾಗಿರ್ತಕ್ಕಂಥದ್ದು. ಶುಭವಸ್ತು, ಒಳ್ಳೆಯದಾಗಲಿ.